ನಾವು ಕಡಬ ಬರ್ಕತ್ ಇಸ್ಲಾಂ ಮೊಹಿದ್ದೀನ್ ಫಂಡ್ ಕೇಂದ್ರ ಜುಮಾ ಮಸೀದಿ ಕಡಬ ಅಂತ ಹೇಳಿದರೆ ಸುಮಾರು 800 ವರ್ಷದ ಇತಿಹಾಸ ಇರ್ತಕ್ಕಂಥ ಒಂದು ಮಸೀದಿ. ಇಲ್ಲಿ ರಿಜಿಸ್ಟರ್ಡ್ ಈಗಲ್ಲ, ಬ್ರಿಟಿಷ ಕಾಲದಲ್ಲಿ ಇದು ರಿಜಿಸ್ಟರ್ಡ್ ಆದಂಥ ಒಂದು ಸಂಸ್ಥೆ. ಮಾತ್ರ ಅಲ್ಲ, ಹಜರತ್ ಶೇಖ್ ಅಬ್ದುಲ್ ಖಾದರ್ ಶಾ ವಲಿಯಲ್ಲಾಹ್ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜ್ ದರ್ಗಾ ಶರೀಫ್ ಹಾಗೂ ಶುಹದಾಗಳ ಒಂದು ಕಾರ್ಯಕ್ರಮವನ್ನು, ಉರುಸ್ ಸಮಾರಂಭವನ್ನು 800 ವರ್ಷದಿಂದ ಇತಿಹಾಸದಿಂದ ಮಾಡ್ತಾ ಬರ್ತಕ್ಕಂಥದ್ದು. ಈ ಬಗ್ಗೆ ಇದೇ ಮುಂದಿನ ದಿನ ಅಂತ ಹೇಳಿದರೆ, ಐತಿಹಾಸಿಕ ಧಾರ್ಮಿಕ ಶ್ರದ್ಧಾ ಕೇಂದ್ರವಾದ ಕಡಬ ದರ್ಗಾ ಶರೀಫ್ನಲ್ಲಿ ಅಂತ್ಯ ವಿಶ್ರಮಗೊಳ್ಳುತ್ತಿರುವ ವಲಿಯಲ್ಲಾಹ್ರವರ ಹೆಸರಿನಲ್ಲಿ ಆಚರಿಸಿಕೊಂಡು ಬರುವ ಉರೂಸ್ ಸಮಾರಂಭ ಹಾಗೂ ಸಂದಲ್ ಮೆರವಣಿಗೆ ಮತ್ತು ಎಲ್ಲ ಕಡಬ ತಾಲೂಕಿನ ಮಸೀದಿಗಳ ಸಹಭಾಗಿತ್ವದೊಂದಿಗೆ ಸೌಹಾರ್ದ ಸಮ್ಮೇಳನ 2024 ಫೆಬ್ರವರಿ 2, 3 ಹಾಗೂ 4ನೇ ತಾರೀಕಿಗಳಂದು ಧಾರ್ಮಿಕ ಉಪನ್ಯಾಸದೊಂದಿಗೆ ಜರುಗಿದೆ. ತಮ್ಮೆಲ್ಲರ ಸಹಾಯ ಸಹಕಾರ ಇರುವಿಕೆಯನ್ನು ಕೂಡ ನಾವು ಕೋರ್ತಿದ್ದೇವೆ. ಈ ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾಗಿ ಈ ಕೆಳಗಿನವರು ಕೂಡ ಭಾಗವಹಿಸಲಿದ್ದಾರೆ. 2ನೇ ತಾರೀಕಿಗೆ ಮಧ್ಯಾಹ್ನ ಅಂತ ಹೇಳಿದರೆ ಶುಕ್ರವಾರ ನಮಾಜ್ ನಂತರ 2 ಗಂಟೆಗೆ ಕೇಂದ್ರ ಜುಮಾ ಮಸೀದಿಯ ಎದುರುಗಡೆ ಹಾಜಿ ಇಸಾಕ್ ಸಾಹೇಬರು ಕಾರ್ಯಕ್ರಮ ಅಂತ ಹೇಳಿದರೆ ಅದರ ಅಧ್ಯಕ್ಷತೆ ವಹಿಸಿಕೊಂಡು ಧ್ವಜಾರೋಹಣ ಮಾಡಲಿಕ್ಕಿದ್ದಾರೆ. ಅವರು ಜಾವಗಲ್ ಟ್ರಸ್ಟ್ನ ಅಧ್ಯಕ್ಷರು ಕೂಡ ಆಗಿರುತ್ತಾರೆ. ಸಭಾಧ್ಯಕ್ಷರಾಗಿ ಮೊಹಮ್ಮದ್ ಶರೀಫ್ ಕೇಪು, ಅಧ್ಯಕ್ಷರು ಕೇಂದ್ರ ಜುಮಾ ಮಸೀದಿ ಕಡಬ ಇವರು ವಹಿಸಲಿಕ್ಕಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಅಬ್ದುಲ್ ಅಜೀಂ, ಇದು ಸಂಜೆ 8 ಗಂಟೆಯ ನಂತರ ಕಾರ್ಯಕ್ರಮ, ಸಾರ್ವಜನಿಕ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಬಹುಮಾನ್ಯರಾದ ಅಬ್ದುಲ್ ಅಜೀಂ ಅವರು ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತರ ಆಯೋಗ, ಕರ್ನಾಟಕ ಸರ್ಕಾರ, ಬೆಂಗಳೂರು, ಇವರು 7 ಗಂಟೆಗೆ ಬಂದು ಭಾಗವಹಿಸಲಿದ್ದಾರೆ. ಆ ದಿನ ಕಾರ್ಯಕ್ರಮದಲ್ಲಿ ದುವಾ ಮತ್ತು ಬಹುಮಾನ್ಯರಾದ ಸೈಯದ್ ಹಬೀಬುಲ್ಲಾ ತಂಗಳ್ ಅಲ್ ಹೈದ್ರೋಸಿ ಮರ್ದಾಳ ಇವರು ದುವಾ ಆಶೀರ್ವಚನ ಮಾಡಲಿಕ್ಕಿದ್ದಾರೆ. ಉದ್ಘಾಟನಾ ಭಾಷಣ ಬಹು ಹಜರತ್ ಮೌಲಾನಾ, ಅಪ್ ಮಾಡು, ಫಜಾದುಲ್ ಖಾದ್ರಿ ಇಮಾಮರು ಅಲ್ ಮದೀನಾ ಹನಫಿ ಜುಮ್ಮಾ ಮಸೀದಿ ಕಡಬ ಅಡ್ಡಗದ್ದೆ ಇವರು ವಹಿಸಲಿಕ್ಕಿದ್ದಾರೆ. ಪ್ರಾಸ್ತಾವಿಕ ಭಾಷಣವನ್ನು ಬಹುಮಾನ್ಯರಾದ ಅಬ್ದುಲ್ ರಶೀದ್ ಸಹದಿ ಖತೀಬರು ಕೇಂದ್ರ ಜುಮ್ಮಾ ಮಸೀದಿ ಕಡಬ ಇವರು ನೆರವೇರಿಸಲಿಕ್ಕಿದ್ದಾರೆ. ಅತಿಥಿಗಳಾಗಿ ಹಾಗೂ ಅವರಿಗೆ ಸನ್ಮಾನಿಸಿಕೊಡುವವರು ಆದಮ್ ಕೊಂಡೋಳಿ ಉಪಾಧ್ಯಕ್ಷರು ಕೇಂದ್ರ ಜುಮ್ಮಾ ಮಸೀದಿ ಕಡಬ ಇವರಿದ್ದಾರೆ. ಧಾರ್ಮಿಕ ಉಪನ್ಯಾಸ ಅವರು ಸಾಧಾರಣ 8:30ರಿಂದ 11 ಗಂಟೆವರೆಗೆ ರಶೀದಿ ಬುಖಾರಿ ಸಕಾಫಿ ಕುಟ್ಯಾಡಿ ಕೇಂದ್ರ ಪ್ರಸಿದ್ಧ ವಾಗ್ಮಿಗಳು, ಪ್ರಸಿದ್ಧ ವಿಚಾರಗಳನ್ನು ತಿಳಿಸ್ತಕ್ಕಂಥವರು ಇವರು ಕೂಡ ಆ ದಿನ ಬರಲಿಕ್ಕಿದ್ದಾರೆ. ಇನ್ನು 3ನೇ ತಾರೀಕಿಗೆ 3/2 ಶನಿವಾರ ರಾತ್ರಿ ಗಂಟೆ 8ಕ್ಕೆ ಪ್ರಾರಂಭ ಆಗ್ತದೆ. ಆ ದಿನ ಬೃಹತ್ ಬುರ್ದಾ ಮಜ್ಲಿಸ್ ಹಾಗೂ ನಾತೆ ಶರೀಫ್ ನಡಲಿಕ್ಕಿದೆ. ಅದರ ಸಭಾಧ್ಯಕ್ಷರಾಗಿ ಮೊಹಮ್ಮದ್ ಶರೀಫು ಕಡಬ, ದುವಾ ಮತ್ತು ಪ್ರಾರ್ಥನೆ ಡಾಕ್ಟರ್ ಮೊಹಮ್ಮದ್ ಫಾಜಿಲ್ ರಿಜ್ವಿ ಕಾವಲ್ಕಟ್ಟೆ ಗುರುಗಳು, ಆಶೀರ್ವಚನ ಅವರು ಅಧ್ಯಕ್ಷರು ಕರ್ನಾಟಕ ಮುಸ್ಲಿಂ ಜಮಾತ್ ಕರ್ನಾಟಕ ರಾಜ್ಯ ಸಮಿತಿಯವರಾಗಿರುತ್ತಾರೆ. ಆ ದಿನ ಮುಖ್ಯ ಅತಿಥಿಗಳಾಗಿ UT Khader Farid ಸಾಹೇಬರು, ಸಭಾಪತಿಗಳು, ವಿಧಾನಸೌಧ, ಕರ್ನಾಟಕ ಸರ್ಕಾರ, ಬೆಂಗಳೂರು, ಇವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿಕ್ಕಿದ್ದಾರೆ. ಅವರೊಂದಿಗೆ KM Mustafa Janata, Hameed Kootakotte, M Shamsuddin ಮಾಜಿ ಸದಸ್ಯರು ವಕ್ಫ್ ಕೌನ್ಸಿಲ್ ಕರ್ನಾಟಕ ರಾಜ್ಯ, HM Adam ಸದಸ್ಯರು ಅಕ್ರಮ ಸಕ್ರಮ ಸಮಿತಿ. ಅಲ್ಲದೆ ಅಲ್ಲಿ ವಿಶೇಷವಾಗಿ ಆ ದಿನದ ಮತಪ್ರಸಂಗಕ್ಕೆ ಹಾಗೂ ಬುರ್ದಾ ಮಜ್ಲಿಸಿಗೆ ಲದಲ್ ಹಬೀಬಿ ಬುರ್ದಾ ಇಕ್ಬಾಲ್ ಮಲಪ್ಪುರಂ ಕೇರಳ, ನಾತ್ ಆಲಾರ್ಪಣೆಯನ್ನು ಬಹು ಹಜರತ್ ರಜ್ವಿ ಖಾದಿರಿ ಬಿಜಾಪುರ, ಬಹುಮಾನರಾದ ಮೊಹಮ್ಮದ್ ನಜೀರ್ ರಜ್ವಿ ಬರ್ಕತಿ ಬೆಂಗಳೂರು ಇವರ ಗ್ರೂಪ್ಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಕಡೆಯ ದಿನ ಅಂತೇಳಿದರೆ 4ನೇ ತಾರೀಕು, ಆ ದಿನ ಉರುಸ್ ಸಮಾರಂಭ 4/2/2000 ಆದಿತ್ಯವಾರ ಅಸ್ತಮಿತ ಸಂಜೆ 6 ಗಂಟೆಗೆ ಸರಿಯಾಗಿ ಸೌಹಾರ್ದ ಸಂಗಮ ಗೈಬನ್ ಶಾ ವಲಿಯಲ್ಲ ದರ್ಗಾ ಶರೀಫ್ ಅಲ್ಲಿ ಅನುಗ್ರಹ ಹೋಟೆಲ್ ಹತ್ರ ಅಲ್ಲಿ ಸುಮಾರು ಹೆಚ್ಚು ಕಡಿಮೆ 40 ಜಮಾತ್ನವರು ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಅಲ್ಲಿಯ ಹಾಜಿ ಕಡಬಪೇಟೆಯ ಮುದಾರಿಸ್ ಖತೀಬರಾದ ರಹಮಾನಿಯಾ ಟೌನ್ ಮಸೀದಿ ಕಡಬ ಇದರ ಇವರು ದುವಾ ಆಶೀರ್ವಚನವನ್ನು ಮಾಡಲಿಕ್ಕಿದ್ದಾರೆ. ಅಲ್ಲಿಂದ ಕೇಂದ್ರ ಜುಮಾ ಮಸೀದಿಗೆ ಮೆರವಣಿಗೆಯಲ್ಲಿ ಸಂದಲ್ನೊಂದಿಗೆ ಹೊರಡುವುದು. ಅದರ ಅಧ್ಯಕ್ಷತೆಯನ್ನು ಹಾಜಿ ಸೈಯದ್ ಮಿರಾಜ್ ಸಾಹೇಬರು, ಸ್ವಾಗತ ಭಾಷಣವನ್ನು ಫೈಜಲ್ SCS ಪ್ರಧಾನ ಕಾರ್ಯದರ್ಶಿ ಕೇಂದ್ರ ಜುಮಾ ಮಸೀದಿ ಕಡಬ, ಮುಖ್ಯ ಅತಿಥಿಗಾಗಿ BZ Zameer Ahmed ಸಚಿವರು ವಸತಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಕರ್ನಾಟಕ ಸರ್ಕಾರ ವಿಕಾಸಸೌಧ ಬೆಂಗಳೂರು ಇವರು ಈ ಸಭೆಯಲ್ಲಿ ಭಾಗವಹಿಸಿ ಈ ಥರ ವಚನವನ್ನು ನುಡಿಯಲಿದ್ದಾರೆ. ಆ ದಿನ ಬಹುಮಾನ್ಯರಾದ ಡಾಕ್ಟರ್ AJ Akram Basha ಇವರು ಕೂಡ ಮಾಜಿ ಅಧ್ಯಕ್ಷರು KMDC Bengaluru ಇದರ ಅಧ್ಯಕ್ಷರಾಗಿದ್ದವರು ಬರಲಿಕ್ಕಿದ್ದಾರೆ. ಅದರ ನಂತರ ಸೈಯದ್ ಹಮೀದ್ ತಂಗಳ್ ಅಧ್ಯಕ್ಷರು ಮರ್ದಾಳ ಜುಮಾ ಮಸೀದಿ, ಇಕ್ಬಾಲ್ ಅಲಿಮಲೆ ಅಧ್ಯಕ್ಷರು ಮುಸ್ಲಿಂ ಒಕ್ಕೂಟ ಸುಳ್ಯ, ಸೈಯದ್ ನಜೀರ್ ಸಾಹೇಬ್ ಸಮಾಜ ಸೇವಕರು ಚೇರ್ಮನ್ ಸಹಕಾರಿ ಫೌಂಡೇಶನ್ ಮಂಗಳೂರು, ಜನಾಬ್ ಅಬ್ದುಲ್ ಲತೀಫ್ ಹರ್ಲಡ್ಕ ಪ್ರಧಾನ ಕಾರ್ಯದರ್ಶಿ ಅನ್ಸಾರಿಯಾ ಎಜುಕೇಷನ್ ಸೆಂಟರ್ ಸುಳ್ಯ, ಜಲೀಲ್ ಬೈತರ್ಕ PW contractor Mangaluru. ಆ ದಿನ ವಿಶೇಷವಾಗಿ ವಾಲ್ ಪರಂಪರೆ ಮಾಡತಕ್ಕಂಥವರು ಅಸಯ್ಯದ್ ಮಶಹೂರ್ ಮಲ್ಲಕೋಯ ತಂಗಳ್, ಕೊಡುವಳ್ಳಿ, ಕೇರಳ. ಅದಾದ ನಂತರ ದುವಾ ಪ್ರಾರ್ಥನೆ ಕಡೆಯದಾಗಿ ಅಸಯ್ಯದ್ ಬದ್ರು ಸಲಾತ್ ಇಬ್ರಾಹಿಂ ಖಲೀಲುಲ್ ಬುಖಾರಿ ತಂಗಳ್, ಕಡಲುಂಡಿ, ಕೇರಳ ಇವರು ದುವಾವನ್ನು ನೆರವೇರಿಸಲಿಕ್ಕಿದ್ದಾರೆ.